ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಕರ್ಕಾಟಕ ರಾಶಿಯ ಸಂಪೂರ್ಣ ವಿಚಾರ ತಿಳಿಸ್ಕೊಡ್ತೀನಿ ನಿಮಗೆ. ಆಲ್ರೆಡಿ ಸುಮಾರು ಒಂದು 8 ರಾಶಿಗಳ ಬಗ್ಗೆ ಆಲ್ರೆಡಿ ತಿಳಿಸಿದ್ದೀನಿ ನಾನು ನಿಮಗೆ. ಮೇಷ, ವೃಷಭ, ಮಿಥುನ, ಸಿಂಹ ಹಾಗೂ ತುಲಾ, ವೃಶ್ಚಿಕ, ಮಕರ, ಕುಂಭ ಹಾಗೂ ಮೀನ, ಈ ಎಲ್ಲ ರಾಶಿಗಳಲ್ಲಿ ಯಾವ ಯಾವ ಗ್ರಹಗಳು ಹೆಚ್ಚು ಬಲಶಾಲಿಯಾಗ್ತದೆ, ಯಾವ ಗ್ರಹಗಳಿಂದ ರಾಜಯೋಗ ಉಂಟಾಗ್ತದೆ, ನೀಚಭಂಗ ರಾಜಯೋಗ, ಆ ರಾಶಿಯಲ್ಲಿರ್ತಕ್ಕಂಥ ಗ್ರಹಗಳಿಂದ ಉಂಟಾಗ್ತಕ್ಕಂಥ ಒಳ್ಳೆ ಸತ್ಫಲಗಳು, ಅದರಲ್ಲೂ ದಶಾಭುಕ್ತಿಗಳು ಬಂದಾಗ ಎಷ್ಟನೇ ಮನೆಗಳಿದ್ರೆ ಏನೇನು ಫಲ ಬರುತ್ತೆ ಅಂತೆಲ್ಲ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಇನ್ನು ಉಳಿದಿರ್ತಕ್ಕಂಥದ್ದು ಕರ್ಕಾಟಕ ರಾಶಿ ಹಾಗೂ ಕನ್ಯಾ ರಾಶಿ ಮತ್ತು ಧನುಸ್ಸು ರಾಶಿ, ಈ ಒಂದು 3 ರಾಶಿಗಳ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ಬೇಕಾಗಿದೆ. ಸೊ ಇವತ್ತು ಕರ್ಕಾಟಕ ರಾಶಿ ಸಂಪೂರ್ಣ ಯಾವ್ಯಾವ ಗ್ರಹಗಳು ಏನೇನು ಫಲ ಕೊಡುತ್ತೆ ಕರ್ಕಾಟಕ ರಾಶಿಯಲ್ಲಿ, ಜಲತತ್ವ ಆಗಿರೋದ್ರಿಂದ ಒಂದಷ್ಟು ಒಳ್ಳೆ ಅದ್ಭುತವಾದಂಥ ಫಲಗಳು ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಸೊ ನಿಮ್ಮ ಜಾತಕ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ, ನಿಮ್ಮ ಭಾವಕುಂಡಲಿಯಲ್ಲಿ ಕರ್ಕಾಟಕ ರಾಶಿಯಲ್ಲಿ ಯಾವ ಯಾವ ಗ್ರಹಗಳು ಎಷ್ಟನೇ ಮನೆಗಳಲ್ಲಿದ್ರೆ, ನಾನು ಬರ್ತಿದ್ದೀನಿ ಆಲ್ರೆಡಿ ಪರ್ಟಿಕ್ಯುಲರ್ ಆಗಲ್ಲಿ 1, 2, 4, 5, 9, 10ನೇ ಮನೆಗಳು ಹಾಗೂ 3, 7, 11 ಈ ಮನೆಗಳಲ್ಲಿ ಏನಾದ್ರೂ ಕರ್ಕಾಟಕ ರಾಶಿ ಇದ್ದು ಜಾತಕದಲ್ಲಿ ಆ ಮನೆಗಳಲ್ಲಿ ಈ ಗ್ರಹಗಳು ನಾನು ಹೇಳಿರ್ತಕ್ಕಂಥ ಗ್ರಹಗಳು ಬಂದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ಕೊಟ್ಟೇ ಕೊಡ್ತಾರೆ. ಅದರಲ್ಲೂ ಆ ದಶಾಭುಕ್ತಿ ಬರ್ತಾ ಇದ್ರೆ, ಆ ದಶಾಭುಕ್ತಿ ನಿಮ್ಗೆ ಏನಾದ್ರು ರನ್ ಆಗ್ತಾ ಇದ್ರೆ, ನಡೀತಾ ಇದ್ರೆ ಖಂಡಿತವಾಗ್ಲೂ ಅದ್ಭುತವಾದಂಥ ಫಲಗಳನ್ನ ನೀವು ತಗೋಬಹುದು. ಸೊ ಈಗ ವಿಚಾರಕ್ಕೆ ಬರೋಣ. ಮೊದಲನೇದಾಗಿ ಕರ್ಕಾಟಕ ರಾಶಿಗೆ ಅಧಿಪತಿ ಬಂದು ಚಂದ್ರಗ್ರಹ. ಸೊ ಕರ್ಕಾಟಕ ರಾಶಿಯ ಅಧಿಪತಿ ಗ್ರಹ ಬಂದು ಚಂದ್ರಗ್ರಹ. ಚಂದ್ರಗ್ರಹನಿಗೆ ಸ್ವಕ್ಷೇತ್ರ ಆಗ್ತದೆ ಈ ಮನೆ. ಈ ಕರ್ಕಾಟಕ ರಾಶಿ ಜಲತತ್ವ ರಾಶಿ. ಕರ್ಕಾಟಕ ರಾಶಿಯಲ್ಲಿ ಗುರುಗ್ರಹ ಉಚ್ಚನಾಗುತ್ತಾನೆ. ನೋಡಿ, ಕರ್ಕಾಟಕ ರಾಶಿಯಲ್ಲಿ ಏನಾದರೂ ಗುರುಗ್ರಹ ಬಂದಾಗ ಗುರುಗೆ ಅತ್ಯಂತ ಹೆಚ್ಚು ಬಲ ಬರ್ತಕ್ಕಂಥ ಹೌಸು. ಅದರಲ್ಲೂ ಏನಾದ್ರೂ ಕರ್ಕಾಟಕ ರಾಶಿಯಲ್ಲಿ ಗುರು ತನ್ನ ಸ್ವಂತ ನಕ್ಷತ್ರ ಪುನರ್ವಸು ಅಥವಾ ಪುಷ್ಯ ನಕ್ಷತ್ರ, ಇದ್ರ ಬಗ್ಗೆ ಮಾತಾಡ್ತೀನಿ ನಾನು, ಗುರುವಿಗೆ ಎಷ್ಟು ಬಲ ಇರುತ್ತೆ ಅಂತ. ಹಾಗಾಗಿ ಗುರುಗೆ ಉಚ್ಚ ಸ್ಥಾನ ಕರ್ಕಾಟಕ ರಾಶಿ, ಕುಜನಿಗೆ ನೀಚ ಸ್ಥಾನ, ಕುಜ ಇಲ್ಲಿ ನೀಚನಾಗುತ್ತಾನೆ. ಹಾಗೆ ಗುರು ಮತ್ತೆ ಚಂದ್ರ ಏನಾದರೂ ಒಂದೇ ಮನೆ ಅಂದ್ರೆ ಈ ಕರ್ಕಾಟಕ ರಾಶಿಯಲ್ಲಿ ಗುರು ಹಾಗೂ ಚಂದ್ರ ಈ ಒಂದೇ ರಾಶಿಯಲ್ಲಿದ್ದಾಗ ಅದು ಅತ್ಯಂತ ಹೆಚ್ಚು ಬಲಯುಕ್ತವಾದ ಗಜಕೇಸರಿ ಯೋಗ ಉಂಟಾಗ್ತದೆ. ಚಂದ್ರ ಹಾಗೂ ಗುರು ಒಂದೇ ರಾಶಿಯಲ್ಲಿದ್ರೆ ಎಲ್ಲೇ ಇದ್ರೂ ಗಜಕೇಸರಿ ಯೋಗನೇ. ಆದರೆ ಚಂದ್ರ ಮತ್ತೆ ಗುರುಗ್ರಹ ಏನಾದರೂ ಕರ್ಕಾಟಕ ರಾಶಿಯಲ್ಲಿದ್ರೆ ಅದು ಜಾತಕದಲ್ಲಿ ಅತ್ಯಂತ ಹೆಚ್ಚು ಶ್ರೇಷ್ಠವಾದ ಯೋಗ, ಮತ್ತೆ ಆ ಗಜಕೇಸರಿ ಯೋಗದಲ್ಲಿ ಅತ್ಯಂತ ಬಲವಾದ ಒಂದು ಸ್ಟ್ರಾಂಗೆಸ್ಟ್ ಹೌಸ್ ಆಗ್ತದೆ. ಯಾಕಂದ್ರೆ 12 ರಾಶಿಗಳಲ್ಲಿ ಎಲ್ಲೇ ಇದ್ರು ಗುರು ಚಂದ್ರ ಜೊತೆಯಲ್ಲಿದ್ರೆ ಗಜಕೇಸರಿ ಯೋಗ ಉಂಟಾಗ್ತದೆ. ಆದರೆ ಕರ್ಕಾಟಕ ರಾಶಿಯಲ್ಲಿ ಉಂಟಾಗೋದಷ್ಟು ಪವರ್ಫುಲ್ ಆಗಿ ಎಲ್ಲೂ ಉಂಟಾಗೋದಿಲ್ಲ.
ಯಾಕೆಂದ್ರೆ ಕರ್ಕಾಟಕ ರಾಶಿ ಗುರುವಿಗೆ ಉಚ್ಚ ಸ್ಥಾನ, ಚಂದ್ರನಿಗೆ ಸ್ವಕ್ಷೇತ್ರ. ಹಾಗಾಗಿ ಎರಡೂ ಗ್ರಹಗಳ ಗುರುವು ಈ ಮನೆ ಅತ್ಯಂತ ಶುಭಯುಕ್ತವಾದ್ದರಿಂದ ಹೆಚ್ಚು ಪವರ್ಫುಲ್ ಆಗ್ತದೆ, ಹೆಚ್ಚು ಬಲ ಬರ್ತದೆ. ಆ ದಶೆಗಳಲ್ಲಿ ಉತ್ತಮವಾದಂಥ ರಾಜಯೋಗ ನೀವು ಅನುಭವಿಸ್ಬೋದು. ಹಾಗಾಗಿ ಶ್ರೀರಾಮಚಂದ್ರನ ಜಾತಕ ಕುಂಡಲಿಯಲ್ಲೂ ಸಹ ಗುರುಚಂದ್ರ ಕರ್ಕಾಟಕ ರಾಶಿ ಲಗ್ನದಲ್ಲೇ ಇರತಕ್ಕಂಥದ್ದು. ಅದು ಏನೇನಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಆಮೇಲೆ ತಿಳಿಸ್ಕೊಡ್ತೀನಿ ನಾನು. ಹಾಗಾಗಿ ಗುರುಚಂದ್ರ ಈ ಕರ್ಕಾಟಕ ರಾಶಿಯಲ್ಲಿ ಒಂದೇ ಮನೆಯಲ್ಲಿದ್ದರೆ ಅತ್ಯಂತ ಹೆಚ್ಚು ರಾಜಯೋಗ, ಗಜಕೇಸರಿ ಯೋಗ ಉಂಟಾಗ್ತದೆ. ಹಾಗೂ ಗುರು ಮತ್ತೆ ಕುಜ ಏನಾದರೂ ಇದೇ ಮನೆಯಲ್ಲಿದ್ರೆ, ಯಾಕೆಂದ್ರೆ ಕುಜನಿಗೆ ಇಲ್ಲಿ ನೀಚನಾಗ್ತಕ್ಕಂಥ ಸ್ಥಾನ ಇದು, ಕುಜನ ನೀಚ ಸ್ಥಾನ. ಆದರೆ ಕುಜ ಈ ಮನೆಯಲ್ಲಿದ್ದು ಜೊತೆಲೇ ಏನಾದರೂ ಗುರು ಇದ್ದರೆ, ಕುಜನ ಜೊತೆ ಗುರು ಇದ್ದಾಗ ಕುಜಗ್ರಹಕ್ಕೆ ನೀಚ ಭಂಗವಾಗಿ ರಾಜಯೋಗ ಉಂಟಾಗ್ತದೆ. ಕುಜನಿಗೆ ಗುರುವಿನಿಂದ ಬಲ ಬರ್ತದೆ. ಒಂದ್ ವೇಳೆ ಕುಜನಿದ್ದು ಗುರು ಇಲ್ಲ ಅಂದ್ರೆ ಚಂದ್ರನಿದ್ರೆ, ಚಂದ್ರ ಪ್ಲಸ್ ಕುಜ, ಚಂದ್ರನ ಜೊತೆ ಕುಜ ಈ ಮನೆಯಲ್ಲಿದ್ದಾಗೂ ಸಹ ಕುಜಗ್ರಹಕ್ಕೆ, ಮಂಗಳ ಗ್ರಹಕ್ಕೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಆಗ ಚಂದ್ರನಿಂದ ಕುಜನಿಗೆ ಬಲ ಬರ್ತಕ್ಕಂಥದ್ದು, ಕುಜನಿಗೆ ನೀಚಭಂಗ ಉಂಟಾಗ್ತದೆ. ಹಾಗಾಗಿ ಮತ್ತೆ ಚಂದ್ರ ಮತ್ತೆ ಕುಜ ಈ ಒಂದೇ ಮನೆಯಲ್ಲಿದ್ದಾಗ ಅದು ಶಶಿಮಂಗಳ ಯೋಗ ಅನ್ನುವಂತಹ ಕರಿತೀವಿ. ಆ ಶಶಿಮಂಗಳ ಯೋಗನ ಉಂಟಾಗಿ ಅದರಿಂದ ಒಂದಷ್ಟು ಉತ್ತಮ ಫಲಗಳನ್ನ ನೀವು ತಗೋಬಹುದು. ಹಾಗಾಗಿ ಇದು ಅದ್ಭುತವಾದಂಥ ಫಲ ಕೊಡ್ತಕ್ಕಂಥದ್ದು ರಾಶಿ ಕರ್ಕಾಟಕ ರಾಶಿ ಜಲತತ್ವ ಆಗಿರೋದ್ರಿಂದ ವಿಶೇಷವಾಗಿ ಈ ಮನೆಗಳಲ್ಲಿ ಯಾವ ಯಾವ ನಕ್ಷತ್ರಗಳು ಬರುತ್ತೆ, ಆ ನಕ್ಷತ್ರ ಅಧಿಪತಿಗಳು ಯಾರು, ಯಾವ ಗ್ರಹಗಳಿಗೆ ಹೆಚ್ಚು ಶುಭಯುಕ್ತ ಉಂಟಾಗ್ತದೆ ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥ ಮೊದಲ ನಕ್ಷತ್ರ ಬಂದು ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರದ 3 ಪಾದಗಳು ನಿಮಗೆ ಮಿಥುನ ರಾಶಿಯಲ್ಲಿ ಹೊರಟೋಗ್ತದೆ. ಪುನರ್ವಸು ನಕ್ಷತ್ರದ 1, 2, 3 ಪಾದಗಳು ಮಿಥುನ ರಾಶಿಯಲ್ಲಿ ಹೋಗ್ತದೆ. ಕೇವಲ ಕೊನೆಯ ಪಾದ 4ನೇ ಪಾದ ಮಾತ್ರ ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು. ಈ ಪುನರ್ವಸು ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ಗುರುಗ್ರಹ. ಜಾತಕದಲ್ಲಿ ಗುರುಗ್ರಹ ಏನಾದರೂ ಪುನರ್ವಸು ನಕ್ಷತ್ರದಲ್ಲಿದ್ದರೆ ಅದು ಕರ್ಕಾಟಕ ರಾಶಿಯ ಕೊನೆ ಪಾದ 4ನೇ ಪಾದದಲ್ಲಿದ್ದರೆ, ಪುನರ್ವಸು ನಕ್ಷತ್ರದ ಕೊನೆಯ ಪಾದ ಕರ್ಕಾಟಕ ರಾಶಿಯಲ್ಲಿ ಗುರು ಇದ್ದಾಗ ಅತ್ಯಂತ ಹೆಚ್ಚು ಶುಭ ಫಲಗಳನ್ನ ನೀವು ಗುರುಗ್ರಹದಿಂದ ನಿರೀಕ್ಷೆ ಮಾಡಬಹುದು. ಆ ದಶೆ ಬಂದಾಗ ಅಥವಾ ಅಟ್ಲೀಸ್ಟ್ ಯಾವುದೇ ದಶೆ ನಡೀತಾ ಇದ್ರೂ ಗುರುವಿನ ಭುಕ್ತಿ ನಡೀತಾ ಇರಬೇಕು, ಆ ಟೈಮಲ್ಲೂ ಶುಭ ಫಲಗಳನ್ನ ನಿರೀಕ್ಷೆ ಮಾಡಬಹುದು. ಸೊ ಹಾಗಾಗಿ ಎರಡನೇ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಗ್ರಹ ಬಂದು ಶನಿ ಗ್ರಹ. ಸೊ ಅತ್ಯಂತ ಶ್ರೇಷ್ಠವಾದ ನಕ್ಷತ್ರ ಈ ಪುನರ್ವಸು ಮತ್ತೆ ಪುಷ್ಯ, ಈ ಎರಡು ನಕ್ಷತ್ರಗಳು ಅತ್ಯಂತ ಶ್ರೇಷ್ಠವಾದ ನಕ್ಷತ್ರಗಳು, ದೊಡ್ಡ ನಕ್ಷತ್ರಗಳು, ಅದ್ಭುತವಾದಂಥ ಫಲಗಳು ಕೊಡ್ತಕ್ಕಂಥ ನಕ್ಷತ್ರಗಳು. ಈ ಎರಡು ನಕ್ಷತ್ರಗಳಲ್ಲಿ ಯಾವುದೇ ಗ್ರಹ ಇದ್ರೂ ಅತ್ಯಂತ ಶುಭಯುಕ್ತವಾದಂಥ ಫಲಗಳನ್ನೇ ಕೊಡ್ತಾರೆ ಆ ಗ್ರಹಗಳು ಆ ದಶಕ ಭುಕ್ತಿಗಳಲ್ಲಿ. ಯಾಕೆಂದ್ರೆ ಪುಷ್ಯ ನಕ್ಷತ್ರಕ್ಕೆ ಅಷ್ಟೊಂದು ಕೆಪಾಸಿಟಿ ಇದೆ. ಅದರಲ್ಲೂ ಪುಷ್ಯ ನಕ್ಷತ್ರ ಗುರುವಾರ ಭಾನುವಾರ ಬಂದಾಗ ಅತ್ಯಂತ ಹೆಚ್ಚು ರಾಜಯೋಗನ, ಅತ್ಯಂತ ಶುಭ ಫಲಗಳನ್ನ, ಮಹಾಸಿದ್ಧಿ ಸಿದ್ಧಿ ಯೋಗಗಳನ್ನ ಕೊಡ್ತಕ್ಕಂಥ ಒಂದು ನಕ್ಷತ್ರ ಇದು ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದಲ್ಲಿ ಏನಾದರೂ ಗುರು ಅಥವಾ ಶುಕ್ರ, ಶನಿ, ರವಿ, ಬುಧ, ಚಂದ್ರ ಈ ಗ್ರಹಗಳು ಬಂದಾಗ ವಿಶೇಷವಾಗಿ ಈ ಗ್ರಹಗಳೇ ಬರಬೇಕು.
ಈ ಗ್ರಹಗಳು ಬಂದಾಗ ಅದ್ಭುತವಾದಂಥ ಫಲಗಳನ್ನ ಕೊಡ್ತಾರೆ. ಒಂದ್ ವೇಳೆ ಈ ಕರ್ಕಾಟಕ ರಾಶಿಯಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಏನಾದರೂ ರಾಹು ಗ್ರಹ ಇದ್ದಾಗ ವಿದೇಶಿ ಸಂಚಾರ, ವಿದೇಶ ಪ್ರಯಾಣ ಆಗ್ತಕ್ಕಂಥದ್ದು, ಫಾರಿನ್ ಕಂಟ್ರಿಯಲ್ಲಿ ಹೋಗ್ತಕ್ಕಂಥದ್ದು, ಅದರಲ್ಲಿ ಏನಾದರೂ 10ನೇ ಮನೆ ಆದರೆ, 4ನೇ ಮನೆ ಆದರೆ ಉದ್ಯೋಗದ ವಿಚಾರದಲ್ಲಿ ಎಜುಕೇಶನ್ ಪರ್ಪಸ್ ಆಗಿ ಫಾರಿನ್ ಹೋಗ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ಪುಷ್ಯ ನಕ್ಷತ್ರದಲ್ಲಿ ಗುರುಗ್ರಹ ಇದ್ರೂ ರಾಜಯೋಗ ಕೊಡುತ್ತೆ, ಅತ್ಯಂತ ಶುಭ ಫಲಗಳನ್ನು ನಿರೀಕ್ಷೆ ಮಾಡಬಹುದು. ಎಜುಕೇಶನ್ ವಿಚಾರದಲ್ಲಿ ಒಳ್ಳೆ ಅದ್ಭುತವಾದಂಥ ಫಲ ಕೊಡುತ್ತೆ. ಉದ್ಯೋಗದ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ, ದೈಹಿಕ ಆರೋಗ್ಯದ ವಿಚಾರದಲ್ಲಿ, ಆಮೇಲೆ ಏನಂತೀವಿ ಶ್ರೀಮಂತಿಕೆ ವಿಚಾರದಲ್ಲಿ, ವಾಹನಗಳ ವಿಚಾರದಲ್ಲಿ, ಪ್ರಾಪರ್ಟಿ ವಿಚಾರದಲ್ಲಿ, ಅದರಲ್ಲೂ ಗುರುಗ್ರಹ ಇದ್ದು ಶನಿ ಗುರು ಯಾವ್ದಾದ್ರು ಒಂದು ಗ್ರಹ, ಶುಕ್ರನಿದ್ರೆ ಎಜುಕೇಶನ್ಗೆ ಹೆಲ್ಪ್ ಮಾಡುತ್ತೆ. ಸ್ತ್ರೀಯರ ಒಂದು ಸಂಪರ್ಕ ಇರ್ಬೋದು, ಪ್ರೀತಿ ಪ್ರೇಮ ಆಗ್ತಕ್ಕಂಥದ್ದು, ಮ್ಯಾರೇಜ್ ಲೈಫಲ್ಲಿ ಚೆನ್ನಾಗಿ ಆಗ್ತಕ್ಕಂಥದ್ದು, ಒಳ್ಳೆ ಹೆಂಡತಿ ಸಿಗ್ತಕ್ಕಂಥದ್ದು, ಫಾರಿನ್ ಕಂಟ್ರಿ ಹೋಗ್ತಕ್ಕಂಥದ್ದು, ಈ ಎಲ್ಲ ಯೋಗಗಳು ಪುಷ್ಯ ನಕ್ಷತ್ರದಲ್ಲಿ ಬಂದಾಗ, ಅದು ಶನಿ ರಾಹು ಶುಕ್ರ ಇವ್ರು ಬಂದಾಗ ಸ್ವಲ್ಪ ಹೆಚ್ಚಾಗ್ತದೆ. ಅದು ಗುರು ಚಂದ್ರ ರವಿ ಇದ್ದಾಗಂತೂ ಎಜುಕೇಶನ್ ಪರ್ಪಸ್ ಆಗಲಿ, ಆಧ್ಯಾತ್ಮಿಕ ಜ್ಞಾನ, ಸ್ಪಿರಿಚುಯಾಲಿಟಿ ಇರ್ತಕ್ಕಂಥದ್ದು, ಆಧ್ಯಾತ್ಮಿಕ ಜ್ಞಾನ ಇರ್ತಕ್ಕಂಥದ್ದು, ಜ್ಯೋತಿಷ್ಯ ಜ್ಞಾನ ಬರತಕ್ಕಂಥದ್ದು, ಒಳ್ಳೆ ಫಿಸಿಕಲ್ ಫಿಟ್ನೆಸ್ ಇರ್ತಕ್ಕಂಥದ್ದು, ಸಂತಾನ ಭಾಗ್ಯ ಹೆಚ್ಚಾಗಿರ್ತಕ್ಕಂಥದ್ದು, ಆ ಎಲ್ಲ ಶುಭ ಫಲಗಳನ್ನ ಪುಷ್ಯ ನಕ್ಷತ್ರದಲ್ಲಿ ಇರ್ತಕ್ಕಂಥ ಗ್ರಹಗಳು ಯಾವ ಗ್ರಹಗಳಿರುತ್ತೋ ಆ ಗ್ರಹಗಳ ದಶಾಭುಕ್ತಿಗಳನ್ನು ಕೊಡುತ್ತೆ ವಿಶೇಷವಾಗಿ. ನಂತರ ಇನ್ನ ಪುನರ್ವಸು ನಕ್ಷತ್ರದ ಕೊನೆಯ ಪಾದದಲ್ಲಿ ಶುಕ್ರ, ಗುರು, ಚಂದ್ರ, ರವಿ, ಶನಿ, ಬುಧ ಈ ಗ್ರಹಗಳಿದ್ದಾಗ ಆ ಗ್ರಹಗಳ ಬುಧ, ಆ ಗ್ರಹಗಳ ದಶೆಯಲ್ಲಾಗ್ಲಿ ಅಥವಾ ಆ ಗ್ರಹಗಳ ಭುಕ್ತಿಗಳಲ್ಲಾಗ್ಲಿ ಖಂಡಿತವಾಗ್ಲೂ ಅದ್ಭುತವಾದ ಫಲಗಳನ್ನು ತಗೋಬಹುದು. ಕರ್ಕಾಟಕ ರಾಶಿಯಲ್ಲಿ ಯಾವುದೇ ಒಂದು ಗ್ರಹ ಇದ್ದಾಗ ಈ ಮನೆ ಅಧಿಪತಿ ಚಂದ್ರ ಏನಾದರೂ ಉಚ್ಚನಾದರೆ, ವೃಷಭ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ರೆ, ಅಥವಾ ಇದೇ ಮನೆಯಲ್ಲಿದ್ರೆ, ಅಥವಾ 1, 4, 5, 7, 9 ಈ ಮನೆಗಳಲ್ಲಿದ್ರೆ ಖಂಡಿತವಾಗ್ಲೂ ಈ ಕರ್ಕಾಟಕ ರಾಶಿಯಲ್ಲಿ ಇರ್ತಕ್ಕಂಥ ಗ್ರಹಗಳಿಗೆ ಹೆಚ್ಚು ಶುಭಯುಕ್ತವಾದ ಫಲಗಳನ್ನು ಕೊಡ್ತಾನೆ, ಅವಾಗ ಹೆಚ್ಚು ಬಲ ಬರುತ್ತೆ. ಒಂದ್ ವೇಳೆ ಕುಜ ನೀಚನಾಗಿ ಈ ಕರ್ಕಾಟಕ ರಾಶಿ ಅಧಿಪತಿ ಏನಾದರೂ ಚಂದ್ರ ವೃಷಭ ರಾಶಿಯಲ್ಲಿದ್ರೆ ಕುಜನಿಗೆ ನೀಚ ಭಂಗ ರಾಜಯೋಗ ಉಂಟಾಗ್ತದೆ. ನೋಡ್ಕೋಬೇಕು ನಿಮ್ಮ ಜಾತಕದಲ್ಲಿ, ನಿಮ್ಮ horoscope ಅಲ್ಲಿ ಕರ್ಕಾಟಕ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಇದೆ. ಫಾರ್ ಎಕ್ಸಾಂಪಲ್, ಈಗ ಪುಷ್ಯ ನಕ್ಷತ್ರದಲ್ಲಿ ಯಾವ್ದಾದ್ರು ಒಂದು ಗ್ರಹ ಇದ್ದು ಈ ನಕ್ಷತ್ರ ಅಧಿಪತಿ ಶನಿ ಕೇಂದ್ರ ಸ್ಥಾನಗಳಲ್ಲಾಗಲಿ ಅಥವಾ ತ್ರಿಕೋಣ ಸ್ಥಾನಗಳಂತ ಹೇಳ್ತೀವಲ್ಲ, 1, 5, 9 ಈ ಮನೆಗಳಲ್ಲಿ ಏನಾದರೂ ಶನಿ ಇದ್ರೆ ಖಂಡಿತವಾಗ್ಲೂ ನೀವು ಉತ್ತಮವಾದಂತಹ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಶನಿಯಿಂದನೂ ಸಹ ಹೌದು, ಈ ಮನೆಯಲ್ಲಿರ್ತಕ್ಕಂಥ ಈ ನಕ್ಷತ್ರದಲ್ಲಿರ್ತಕ್ಕಂಥ ಗ್ರಹಗಳಿಂದನೂ ನಿಮಗೆ ಶುಭಯುಕ್ತವಾದ ಫಲಗಳು ಬರುತ್ತೆ ಆ ದಶಾಭುಕ್ತಿಗಳಲ್ಲಿ. ಅದರಲ್ಲೂ 1, 2, 4, 5, 9, 10ನೇ ಮನೆ ಆಗಿದ್ರೆ, 3, 7, 1, 11ನೇ ಮನೆ ಆದ್ರೆ ಅತ್ಯಂತ ಶುಭ ಫಲಗಳ ಪಡಬಹುದು. ಈ 3, 7, 11 ಆದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಆದರೆ ಆ 1, 2, 4, 5, 9, 10 ಅತ್ಯಂತ ಶುಭಯುಕ್ತವಾದ ಫಲಗಳ ಕೊಟ್ಟೇ ಕೊಡುತ್ತೆ. ವಿಶೇಷವಾಗಿ ಶ್ರೀಮಂತಿಕೆಯನ್ನು ಕೊಡುತ್ತೆ, ಉತ್ತಮವಾದಂಥ ದೈಹಿಕ ಶಕ್ತಿ ಕೊಡುತ್ತೆ, ಬಾಡಿ ಫಿಟ್ನೆಸ್ ಕೊಡುತ್ತೆ, ಸಂತಾನ ಬಗ್ಗೆ ಹೆಚ್ಚಾಗಿ ಕೊಡುತ್ತೆ, ಮೈಯಲ್ಲಿ ರಕ್ತ ಸಂಚಾರ, ರಕ್ತಾಭಿವೃದ್ಧಿ ಎಲ್ಲ ತುಂಬಾ ಹೆಚ್ಚಾಗುತ್ತೆ.
ಆದರೆ 6 8 6 8 12 ಸ್ವಲ್ಪ ಪ್ರಮಾಣ ದೋಷಕಾರಿಯಾಗ್ತದೆ. 6 8 12 ಸ್ವಲ್ಪ ಕೆಟ್ಟ ಪ್ರಮಾಣ ಉಂಟಾಗ್ತಕ್ಕಂಥದ್ದು, ಕೆಲವೊಂದೇನೋ ನೀರಿನ ಕಂಟಕ ಬರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಈ ಕರ್ಕಾಟಕ ರಾಶಿಯಲ್ಲಿ ರಾಹು ಇದ್ದು ಅದು 8ನೇ ಮನೆ ಆದರೆ, ಕರ್ಕಾಟಕ ರಾಶಿಯಲ್ಲಿ ರಾಹು ಅಥವಾ ಕೇತು ಅಥವಾ ಮಾಂದಿ ಇದ್ದು ಅದು 8 12 6 ಈ ಥರ ಭಾವಗಳು ಬಂದಾಗ ಸ್ವಲ್ಪ ಏನಾದ್ರು ಕಂಟಕ ಅಂತೀವಿ, ನೀರಿಂದ ಏನಾದ್ರು ತೊಂದರೆ ಉಂಟಾಕಂದಿರ್ಬೋದು, ಈ ಬೆಟ್ಟ ಗುಡ್ಡ ಜಾಗದಲ್ಲಿ ಬೀಳ್ತಕ್ಕಂಥದ್ದು, ಗಾಯ ಆಗ್ತಕ್ಕಂಥದ್ದು, ಇನ್ಫೆಕ್ಷನ್ಸ್, ವಾಟರ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಯೂರಿನರಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಗರ್ಭಕೋಶದ ಸಮಸ್ಯೆ ಬರ್ತಕ್ಕಂಥದ್ದು, ಸೆಕ್ಷುವಲ್ ಡಿಸಾರ್ಡರ್ ಆಗ್ತಕ್ಕಂಥದ್ದು, ಇವೆಲ್ಲ ಕಾಮನ್ ಆಗಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ 6 8 12 ರಾಹು ಕೇತು ಮಾಂದಿ ಇದ್ದಾಗ ಈ ಮನೆ ಅದು ಕರ್ಕಾಟಕ ರಾಶಿಯಲ್ಲಿ ಇದ್ದಾಗ ಸ್ವಲ್ಪ ದೋಷಕಾರಿ ಆಗ್ತದೆ. ಇನ್ನು ನಂತರ ವಿಶೇಷವಾಗಿ ಇನ್ನೊಂದು ನಕ್ಷತ್ರ ಬಂದಿಲ್ಲಿ ಆಶ್ಲೇಷ ನಕ್ಷತ್ರ. ನೋಡಿ, ಇದೊಂದು ತುಂಬಾ ಅದ್ಭುತವಾದಂಥ ವಿಚಾರ ಇದು. ಕೆಲವೊಂದು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ, ಆ ತಂದೆಗೆ ಸಮಸ್ಯೆ ಅಂತದ ಒಂದಷ್ಟು ದೋಷ ಇದೆ, ನಕ್ಷತ್ರ ದೋಷ ಅಂತ ಹೇಳ್ತೀವಿ. ಯಾಕೆಂದ್ರೆ ಆಶ್ಲೇಷ ನಕ್ಷತ್ರದ ಇದು ಕೊನೆ ಭಾಗ, ಕೊನೆ ನಕ್ಷತ್ರ ಅಂದ್ರೆ ಕರ್ಕಾಟಕ ರಾಶಿಗೆ 4ನೇ ಪಾದಕ್ಕೆ ಎಂಡಾಗ್ಬಿಡುತ್ತೆ ಇದು. ನಂತರ ಸಿಂಹ ರಾಶಿಯಿಂದ ಮಕ ನಕ್ಷತ್ರದಿಂದ ಸ್ಟಾರ್ಟ್ ಆಗೋದ್ರಿಂದ ಚೈನ್ ಲಿಂಕು ಎಂಡಾಗುತ್ತೆ. ಸೊ ಆಶ್ಲೇಷ ನಕ್ಷತ್ರದ 4ನೇ ಪಾದದಲ್ಲಿ ಏನಾದರೂ ಮಗು ಹುಟ್ಟಿದ್ರೆ ತಂದೆಗೆ ದೋಷಕಾರಿ ಅಂತ ಜಾತಕದಲ್ಲಿ ಶಾಸ್ತ್ರದಲ್ಲಿ ಹೇಳುತ್ತೆ. ಸೊ ಆಗ ಅವರು ನಕ್ಷತ್ರ ಶಾಂತಿ ಮಾಡಿಕೊಂಡು ಆ ಗೋದಾನ ಕೊಡ್ತಕ್ಕಂಥದ್ದು, ಅದೆಲ್ಲ ಕೆಲವೊಂದು ಶಾಸ್ತ್ರ ಸಂಪ್ರದಾಯಗಳಿದೆ. ಅದನ್ನು ನಕ್ಷತ್ರ ಶಾಂತಿ ಮಾಡ್ಕೊಳ್ಳೋದ್ರ ಮುಖಾಂತರ ಮೃತ್ಯುಂಜಯ ಹೋಮ, ರುದ್ರಾಭಿಷೇಕ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಆಶ್ಲೇಷ ನಕ್ಷತ್ರದ ದೋಷ ಪರಿಹಾರ ಮಾಡ್ಕೋಬಹುದು. ಯಾವುದೇ ಮಕ್ಕಳಾಗಲಿ ಆಶ್ಲೇಷ ನಕ್ಷತ್ರದಲ್ಲಿ ಆ 4ನೇ ಪಾದದಲ್ಲಿ ಹುಟ್ಟಿದ್ರೆ ಅದು ಯಾವುದೇ ಪಾದ ಇದ್ರೂ ಆ ಆಶ್ಲೇಷ ನಕ್ಷತ್ರ ದೋಷ ಪರಿಹಾರ ಮಾಡ್ಕೊಳ್ಳಬೇಕಾಗ್ತದೆ. ಇನ್ನು ವಿಶೇಷವಾಗಿ ಆಶ್ಲೇಷ ನಕ್ಷತ್ರಕ್ಕೆ ಅಧಿಪತಿ ಬಂದು ಬುಧ ಗ್ರಹ. ಸೊ ನಿಮ್ಮ ಜಾತಕದಲ್ಲಿ ನಿಮ್ಮ ಜನ್ಮ kundali ಯಲ್ಲಿ ಈ ಕರ್ಕಾಟಕ ರಾಶಿ ಏನಾದರೂ 3 7 11 ಆಗಿದ್ರೆ ಒಳ್ಳೇದೇ, ಶುಭಯೋಗನೆ. ಆಗ ಆಶ್ಲೇಷ ನಕ್ಷತ್ರದಲ್ಲಿ ಏನಾದ್ರೂ ಗುರು, ಶುಕ್ರ, ರವಿ, ಬುಧ, ಶನಿ, ರಾಹು ಯಾವುದೇ ಗ್ರಹಗಳಿದ್ರು ಎಜುಕೇಶನ್ ಪರ್ಪಸ್ ಆಗಿ ಒಳ್ಳೆ ಯೋಗ ಉಂಟಾಗ್ತದೆ. ಪ್ರಾಪರ್ಟಿ ವಿಚಾರದಲ್ಲಿ ಇರಬಹುದು, ವ್ಯವಹಾರ ಬಿಸ್ನೆಸ್ಗೆ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಬಿಸ್ನೆಸ್ಗೆ. ಅಥವಾ ನಿಮ್ಮ ಒಂದು ಏನಂತೀವಿ ಸಂಚಾರ ಮಾಡ್ತಕ್ಕಂಥದ್ದು, ಟ್ರಿಪ್ ಹೋಗ್ತಕ್ಕಂಥದ್ದು, ಫಾರಿನ್ ಕಂಟ್ರಿ ವಿದೇಶಿ ಪ್ರಯಾಣಗಳಾಗ್ತಕ್ಕಂಥದ್ದು, ಜ್ಯೋತಿಷ್ಯ ಜ್ಞಾನ, ಬ್ಯಾಂಕಿಂಗ್ ನೌಕರಿ, ಮ್ಯಾಥಮೆಟಿಕ್ಸ್, ಕಾಮರ್ಸ್ ಡಿಪಾರ್ಟ್ಮೆಂಟು, ಈ ಎಲ್ಲ ವಿಚಾರಗಳಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಈ ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ, ಅದರಲ್ಲೂ ಚಂದ್ರ ಆಶ್ಲೇಷ ನಕ್ಷತ್ರದಲ್ಲಿದ್ದು ಈ ಆಶ್ಲೇಷ ನಕ್ಷತ್ರದಲ್ಲಿ ಬೇರೆ ಗ್ರಹಗಳು ಇದ್ದಾಗ, ಕುಜ, ರಾಹು ಇವರೆಲ್ಲ ಇದ್ದಾಗ ಮ್ಯಾರೇಜ್ ಲೈಫ್ ಸ್ವಲ್ಪ ತೊಂದರೆ ದೋಷಕಾರಿ ಆಗ್ತದೆ. ನಿಮ್ಮ ದಾಂಪತ್ಯ ಜೀವನಕ್ಕೆ ಸ್ವಲ್ಪ ಹೊಡೆತ ಬೀಳ್ತದೆ, ಕಿರಿಕಿರಿ ಆಗ್ತಕ್ಕಂಥ ದೋಷ, ಏನಾದರೂ ಸಣ್ಣ ಪುಟ್ಟ ಗಲಾಟೆ, ಮನಸ್ತಾಪಗಳು, ಮದುವೆ ಲೇಟ್ ಆಗೋದು, ಡಿಲೇ ಆಗೋದಿರ್ಬೋದು, ಈ ತರ ಸಮಸ್ಯೆಗಳು ಉಂಟಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆಗ ಆಶ್ಲೇಷ ನಕ್ಷತ್ರದಲ್ಲಿ ರಾಹು ಜೊತೆ ಚಂದ್ರ ಇದ್ದು, ರಾಹು ಜೊತೆ ಕುಜ ಇದ್ದಾಗ, ಅಥವಾ ಚಂದ್ರನ ಜೊತೆ ಕುಜ ರಾಹು ಇದ್ದಾಗ ಆಶ್ಲೇಷ ಬಲಿ ಪೂಜೆ ಮಾಡ್ಕೋಬೇಕಾಗ್ತದೆ. ನೀವು ಆಶ್ಲೇಷ ಬಲಿ ಪೂಜೆ ಮಾಡಿಕೊಂಡು ತದನಂತರ ನೀವು ಮದುವೆ ವಿಚಾರಕ್ಕೆ ಮುಂದೋಗ್ಬೇಕಾಗ್ತದೆ. ಆಶ್ಲೇಷ ನಕ್ಷತ್ರ ದೋಷ ಶಾಂತಿನೂ ಮಾಡ್ಕೋಬೇಕು. ಆಶ್ಲೇಷ ನಕ್ಷತ್ರದ ಆ ಒಂದು ಶಾಂತಿ ಮಾಡಿಕೊಂಡು, ದೋಷ ನಿವಾರಣೆ ಮಾಡಿಕೊಂಡು, ಆಶ್ಲೇಷ ಬಲಿ ಪೂಜೆ ಮಾಡಿಕೊಂಡು ನಂತರ ಮದುವೆ ವಿಚಾರಕ್ಕೆ ಮುಂದೋಗ್ಬೇಕಾಗ್ತದೆ. ಆದರೆ ಬಿಸ್ನೆಸ್ಗೆ, ನಿಮ್ಮ ಎಜುಕೇಶನ್ಗೆ ಅದ್ಭುತವಾದಂಥ ಫಲ ಕೊಟ್ಟೇ ಕೊಡುತ್ತೆ. ಯಾಕಂದ್ರೆ ಆಶ್ಲೇಷ ನಕ್ಷತ್ರದಲ್ಲಿ ಗುರು ಇದ್ರೂ ಒಳ್ಳೆ ಶುಭಯೋಗ, ಶುಕ್ರ, ರವಿ, ಬುಧ, ಶನಿ, ರಾಹು ಇವ್ರು ಯಾರೇ ಇದ್ರೂ ಅತ್ಯಂತ ಶುಭ ಫಲಗಳು ಕೊಡ್ತಾರೆ. ಆ ದಶಾಭುಕ್ತಿಗಳಾದರೂ ಆ ಮನೆಗಳು 1, 2, 4, 5, 9, 10ನೇ ಮನೆಗಳಾಗಿದ್ದರೆ ಮಾತ್ರ ಅಂತ ಶುಭ ಫಲಗಳನ್ನ ನೀವು ತಗೋಬಹುದು. ಇಲ್ಲ ಅಂದ್ರೆ ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. 6, 8, 12 ಆದ್ರೆ ಸ್ವಲ್ಪ ದೋಷಕಾರಿ ಆಗ್ತದೆ, ಕಡಿಮೆ ಆಗ್ತದೆ. ಹಾಗಾಗಿ ಈ ಕರ್ಕಾಟಕ ರಾಶಿಗೆ, ಈ ರಾಶಿ ಬಂದು ಶಿವನ ಅಧಿದೇವತೆಯ ಮನೆ ಇದು. ಯಾರು ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿರ್ತಾರೋ, ಯಾರೇ ಒಂದು ಚಂದ್ರ ಪುನರ್ವಸು ನಕ್ಷತ್ರದಲ್ಲಾಗಲಿ, ಚಂದ್ರ ಪುಷ್ಯ ನಕ್ಷತ್ರದಲ್ಲಾಗಲಿ, ಅಥವಾ ಆಶ್ಲೇಷ ನಕ್ಷತ್ರದಲ್ಲಿ ಚಂದ್ರ ಇದ್ದು, ಒಟ್ಟಲ್ಲಿ ಕರ್ಕಾಟಕ ರಾಶಿಯಲ್ಲಿ ಯಾವುದೇ ಒಂದು ನಕ್ಷತ್ರದಲ್ಲಿ ಚಂದ್ರ ಇದ್ರು ಆ ನಕ್ಷತ್ರ ಅಧಿದೇವತೆ ಒಂದು ಶಿವ ಆಗಿರೋ ಕಾರಣ ಶಿವನ ಆರಾಧನೆ ಹೆಚ್ಚಾಗಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನು ನೀವು ತಗೋಬಹುದು. ಜೊತೆಗೆ ಗುರುಗ್ರಹ ಇದ್ರೆ ಶುಭಯೋಗ, ಜಾತಕದಲ್ಲಿ ಚಂದ್ರನ ಜೊತೆ ಗುರು ಇದ್ರೆ ಅಥವಾ ಗುರುವಿನ ಪಂಚಮ ದೃಷ್ಟಿನೋ, ಒಟ್ಟಿನಲ್ಲಿ ಗುರುವಿನ ದೃಷ್ಟಿ ಇದ್ರೂ ಸಾಕು, ಖಂಡಿತವಾಗ್ಲೂ ಚಂದ್ರನಿಗೆ ಬಲ ಬರುತ್ತೆ. ನೀವು ಆ ದಶೆಗಳಲ್ಲಿ ಉತ್ತಮವಾದಂಥ ಶುಭಯೋಗದ ಫಲಗಳನ್ನು ನೀವು ತಗೋಬಹುದು. ಹಾಗಾಗಿ ಯಾರಿಗೆ ಈ ಕರ್ಕಾಟಕ ರಾಶಿ ನಾಲ್ಕನೇ ಮನೆ ಆಗಿರುತ್ತೋ, ನಾಲ್ಕನೇ ಮನೆಯಾಗಿ ಅದರಲ್ಲಿ ಚಂದ್ರ ಅಥವಾ ರವಿ ಅಥವಾ ಗುರು ಅಥವಾ ಶುಕ್ರ ಇದ್ರೆ ಅವರಿಗೆ ಸ್ವಂತ ಮನೆಗಳ ಯೋಗ ಇರುತ್ತೆ, ತಾಯಿ ಕಡೆಯಿಂದ ಫೆಸಿಲಿಟಿ ಇರುತ್ತೆ, ತಂದೆ ಕಡೆಯಿಂದ ಫೆಸಿಲಿಟಿ ಇರುತ್ತೆ, ಆಮೇಲೆ ಒಳ್ಳೆ ಅದ್ಭುತವಾದಂಥ ವಿದ್ಯಾಭ್ಯಾಸ ಯೋಗ ಇರುತ್ತೆ ಜಾತಕದಲ್ಲಿ. ಮನೆ ಗೃಹಯೋಗ, ಭೂಮಿ ಯೋಗ, ಕೃಷಿ ಯೋಗ ಇವೆಲ್ಲನೂ ಉಂಟಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಮೇಲೆ ಕರ್ಕಾಟಕ ರಾಶಿ ನಾಲ್ಕನೇ ಮನೆಯಾಗಿ ಯಾವುದೇ ಗ್ರಹ ಇದ್ರೂ 10ನೇ ಮನೆ ನಿಮ್ಮ ಬಿಸ್ನೆಸ್ಗೂ ತುಂಬಾ ಅನುಕೂಲ ಆಗ್ತದೆ. ಒಂದ್ ವೇಳೆ ಕರ್ಕಾಟಕ ರಾಶಿ ಒಂದನೇ ಮನೆಯಾಗಿ ಆ ಲಗ್ನದಲ್ಲೇ ಗುರು ಚಂದ್ರ ಇದ್ರೆ ದೈಹಿಕ ಉತ್ತಮ ಅಂತ ದೈಹಿಕ ಬಾಹುಬಲ ಶಕ್ತಿ ಇರುತ್ತೆ, ಉತ್ತಮ ಅಂತ ದೈಹಿಕ ಶಕ್ತಿ, ಫಿಟ್ನೆಸ್ ಜಾಸ್ತಿ ಇರುತ್ತೆ, ಬಾಡಿಯಲ್ಲಿ ಹಾರ್ಮೋನ್ಸ್ ಪವರ್ ಜಾಸ್ತಿ ಇರುತ್ತೆ, ಸಂತಾನ ಬಗ್ಗೆ ಹೆಚ್ಚಾಗಿರುತ್ತೆ. ಹಾಗಾಗಿ ಕರ್ಕಾಟಕ ರಾಶಿ ಒಂದಷ್ಟು ಶ್ರೇಷ್ಠವಾದ ರಾಶಿ ಅಂತಲೇ ಹೇಳ್ಬೋದು. ಇದು ಬ್ರಾಹ್ಮಣ ವರ್ಗ ಅಂತಲೇ ಕರಿತೀವಿ ರಾಶಿನ. ಹಾಗಾಗಿ ಕರ್ಕಾಟಕ ರಾಶಿ ಅಧಿಪತಿ ಚಂದ್ರ ಚೆನ್ನಾಗಿರ್ಬೇಕು. ಕರ್ಕಾಟಕ ರಾಶಿಯಲ್ಲಿ ಯಾವ ನಕ್ಷತ್ರದಲ್ಲಿ ಗ್ರಹ ಇರುತ್ತೋ ಆ ಗ್ರಹ ಒಂದು ಕೇಂದ್ರ ಸ್ಥಾನಗಳು ಅಂದ್ರೆ 1, 4, 7, 10 ಮನೆಗಳಲ್ಲಿದ್ರೆ ಖಂಡಿತವಾಗ್ಲೂ ಆ ದಶಾಭುಕ್ತಿಗಳಲ್ಲಿ ನಿಮಗೆ ಉತ್ತಮವಾದಂಥ ಶುಭ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ಯಾವ ಗ್ರಹ ಯಾವ ನಕ್ಷತ್ರ ಇದೆಯೋ ಆ ನಕ್ಷತ್ರ ಅಧಿಪತಿ ಏನಾಗಿದೆ ನೋಡ್ಕೊಳ್ಳಿ. ಒಟ್ಟಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಗುರು ಚಂದ್ರ ಮತ್ತೆ ಶನಿ, ವಿಶೇಷವಾಗಿ ಶನಿ, ಗುರು ಚಂದ್ರ, ರವಿ, ಶುಕ್ರ ಮತ್ತೆ ರಾಹು ಮತ್ತೆ ಬುಧ, ಈ ಗ್ರಹಗಳಿಗೆ ಅತ್ಯಂತ ಹೆಚ್ಚು ಶುಭ ಫಲಗಳು ಕೊಡತಕ್ಕಂಥ ಮನೆ ಈ ಕರ್ಕಾಟಕ ರಾಶಿ. ಅದು 6, 8, 12 ಆಗಿರಬಾರದು. ಇನ್ಯಾವುದೇ ಮನೆ ಆಗಿರಲಿ ತೊಂದರೆ ಇಲ್ಲ, ಆದ್ರೆ 6, 8, 12 ಆದ್ರೆ ಸ್ವಲ್ಪ ಪ್ರಮಾಣ ದೋಷಕಾರಿ ಆಗ್ತದೆ. ಸೊ ನೋಡ್ಕೊಳ್ಳಿ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ನಿಮ್ಮ ರಾಶಿ ಯಾವುದು, ನಿಮ್ಮ ನಕ್ಷತ್ರ ಯಾವುದು, ಕರ್ಕಾಟಕ ರಾಶಿಗಿದ್ರೆ ಯಾವ ಗ್ರಹ ಕರ್ಕಾಟಕ ರಾಶಿಯಲ್ಲಿದೆ ನನಗೆ ಕಾಮೆಂಟ್ ಮಾಡಿ. ದಯವಿಟ್ಟು ಏನಾದರೂ ಡೌಟ್ ಇದ್ರೂ ನಾನು ಕಾಮೆಂಟ್ ಮಾಡಿ ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮಸ್ತೆ, ಒಳ್ಳೇದಾಗಲಿ.